ಬದುಕಿನ ಬವಣೆಯ ಹಾದಿಯನ್ ಎಂಬ ಕೃತಿಯನ್ನು ರಚನೆ ಮಾಡಿರುವಂತಹ ನನ್ನ ಸನ್ಮಿತ್ರರಾಗಿರ್ತಕ್ಕಂಥ ರಮೇಶಬಾಬು ಯಾಳಗಿಯವರೇ, ಪತ್ರಕರ್ತ ಬಂಧುಗಳೇ, ಹಿರಿಯ ವಕೀಲರೇ, ಸಂಗೀತ ವಿದ್ವಾಂಸರೇ, ಮೇಲಾಗಿ ಈ ಸಂಸ್ಥೆಯ ಅಭಿಮಾನಿಗಳೇ, ಮುದ್ದು ಮಕ್ಕಳೇ, ನನಗೆ ಇವತ್ತು ಬಹಳ ಖುಷಿ ಆಗ್ಯದ. ಯಾಕೆ ಅಂದರೆ ನಿಮ್ಮನ್ನೆಲ್ಲ ಕಣ್ತುಂಬ ನೋಡ್ತಕ್ಕಂಥ ಒಂದು ಅವಕಾಶ ಸಿಕ್ತಲ್ಲ ನನಗೆ, ಅದು ಬಹಳ ಖುಷಿ. ಗ್ರಾಮೀಣ ಭಾಗದಾಗ ಒಂದು ಮಾತು ಹೇಳ್ತಾರೆ, ಅಸಿಲಿಗಿಂತಲೂ ಬಡ್ಡಿ ಮೇಲೆ ಭಾಳ ಪ್ರೀತಿ ಅಂತ, ಅಸಲ್ಗಿಂತಲೂ ಬಡ್ಡಿ ಮೇಲೆ ಭಾಳ ಪ್ರೀತಿ ಅಂತ. ಒಂದು ಕಡೆ ದೇವರು ಒಮ್ಮೊಮ್ಮೆ ಸಂತೋಷನ ಕೊಟ್ಟ ಅಂದರೆ ಆಕಾಶದ ಪರೆ ಹರಿದು ಬೀಳುವ ಹಾಗೆ ಕೊಟ್ಬಿಡ್ತಾನಂತೆ. ಒಂದು ಕಡೆ ನಮ್ಮ ಶಿಷ್ಯ ರಮೇಶಬಾಬು ಯಾಳಗಿ ಬೃಹದಾಕಾರವಾಗಿ ಬೆಳೆದು ನಿಂತಿರ್ತಕ್ಕಂಥದ್ದನ್ನು ನೋಡುವ ಸೌಭಾಗ್ಯ, ಇನ್ನೊಂದು ಕಡೆ ಅವರ ಶಿಷ್ಯ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ, ಅವ್ರ ಕೈಯಲ್ಲಿ ಕಲಿತಿರ್ತಕ್ಕಂಥ ನೀವುಗಳು, ನಿಮ್ಮನ್ನು ನೋಡುವ ಸೌಭಾಗ್ಯ. ಒಂದು ಅರ್ಥದಲ್ಲಿ ನಾನು ಭೀಷ್ಮ ಆದಂಗೆ ಆಗ್ಬಿಟ್ಟೀನಿ ಅಂತ. ನಮ್ಮೆಲ್ಲರ ಮೇಲೆ ಇನ್ನೂ ಒಂದು ಖುಷಿ ಅಂದರೆ ಶ್ರೀಕೃಷ್ಣ ಪರಮಾತ್ಮನಂತೆ ಸ್ವಾಮಿಗಳು ಬಂದು ಕೂತಾರ ಅಲ್ಲ. ಇದಕ್ಕಿಂತಲೂ ದೊಡ್ಡ ಭಾಗ್ಯ ಏನದ ಜೀವನದೊಳಗೆ? ಭಾಳ ಖುಷಿ ಅನಿಸ್ತದ, ಸಂತೋಷ ಅನಿಸ್ತದ. ಅದಕ್ಕೆ ಕುವೆಂಪು ಅವರು ಈ ಬಾಹುಬಲಿ ವಿಗ್ರಹನ ನೋಡ್ಲಿಕ್ಕೆ ಹೋದಾಗ ಒಂದು ಮಾತು ಹೇಳ್ತಾರೆ, ಭಾಳ ಚಂದ ಹೇಳ್ತಾರೆ ಅವರು. ಮಾತಿಗೆ ಮೌನದ ಗರ ಬಡಿದಿರುವುದಿಲ್ಲಿ ಅಂತ. ಮಾತಿಗೆ ಮೌನದ ಗರ ಬಡಿದಿರುವುದಿಲ್ಲಿ. ಇಲ್ಲಿ ಬಂದು ನಿಂತ್ಕೊಂಡ್ರೆ ಮಾತು ಬರೋದಿಲ್ಲ, ಮಾತಿಗೇನೆ ಗ್ರಹ ಬಡಿದು ಬಿಟ್ಟದ ಅಂತ, ಮಾತು ಬರ್ತಾ ಇಲ್ಲ, ಸುಮ್ಮನೆ ನೋಡಬೇಕು ಅನಿಸ್ತದೆ. ಹಾಗೆ ನಿಮ್ಮನ್ನು ನೋಡ್ತಾ ಇದ್ದರೆ ಅಷ್ಟು ಸಂತೋಷ ಆಗ್ತಾ ಇದೆ ಅಂತ ಆನಂದ ಆಯಿತು. ಇವತ್ತು ಮೂರು ಕಾರ್ಯಕ್ರಮಗಳು ಏಕಕಾಲಕ್ಕೆ ಹಮ್ಮಿಕೊಂಡಿದ್ದಾರೆ. ಒಂದು ಪ್ರತಿಭಾ ಪುರಸ್ಕಾರ, ಇನ್ನೊಂದು ಬೀಳ್ಕೊಡುಗೆ, ಇನ್ನೊಂದು ಗ್ರಂಥ ಲೋಕಾರ್ಪಣೆ. ಈ ಸಂದರ್ಭದಲ್ಲಿ ನಾನು ನಿಮ್ಮನ್ನು ಕುರಿತು ಒಂದಿಷ್ಟು ಹಿತೋಪದೇಶಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನನ್ನ ಮಾತನ್ನು ಆಲಿಸ್ತಾ ಇದ್ದೀರಿ ಅಂತ ಭಾವಿಸ್ತೇನೆ.
ದೇವರ ದಾಸಿಮಯ್ಯನವರು ಅಂತ ಮೊಟ್ಟ ಮೊದಲ ವಚನಕಾರರು, ಯಾದಗಿರಿ ಜಿಲ್ಲೆಯ ಮುದನೂರು ಗ್ರಾಮದಲ್ಲಿ ಆಗೋಗಿರ್ತಕ್ಕಂಥ ಮೊಟ್ಟ ಮೊದಲ ವಚನಕಾರರು. ಕಡಗೀಲಿಲ್ಲದ ಬಂಡಿ ಹೊಡಗೆಡೆಯದೆ ಮಾಬುದೇ ಆಯ್ತಾರೆ. ಬಂಡಿಗೆ ಒಂದು ಕೀಲು ಅಂತ ಹಾಕ್ತೀವಿ, ಎರಡು ಚಕ್ರಗಳಿಗೆ ಒಂದು ಕೀಲು ಅಂತ ಇಡ್ತಾರೆ. ಆ ಕೀಲು ಇಲ್ಲದೆ ಇದ್ದರೆ ಆ ಚಕ್ರಗಳು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಬಂಡಿನೂ ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಕಡೆಗೀಲಿಲ್ಲದ ಬಂಡಿ ಹೊಡೆಗೆಡೆಯದೆ ಮಾಬುದೇ. ಕಡೆಗೀಲು ಬಂಡಿಗೆ ಆಧಾರ, ಕಡೆಗೀಲು ಬಂಡಿಗೆ ಆಧಾರ. ಕಡು ದರ್ಪವೇರಿದ ಒಡಲು ಎಂಬ ಬಂಡಿಗೆ, ಕಡು ದರ್ಪವೇರಿದ ಒಡಲು ಎಂಬ ಬಂಡಿಗೆ ಶಿವಶರಣರ ನುಡಿಗಡಣವೇ ಕಡೆಗೀಲು ಕಾಣ ರಾಮನಾಥ, ಮೃಡಭಕ್ತರ ನುಡಿಗಡನವೇ ಕಡೆಗೀಲು ಕಾಣ ರಾಮನಾಥ ಅಂತ ಹೇಳ್ತಾರೆ. ಯಾಕೆ ಈ ವಚನವನ್ನು ಇಲ್ಲಿ ಉಲ್ಲೇಖ ಮಾಡಿದೆ ನಾನು ಅಂತಂದರೆ, ವಿದ್ಯಾರ್ಥಿ ಜೀವನದ ನಿಮ್ಮ ಜೀವನದ ಬಂಡಿಗೆ ಇಷ್ಟು ದಿನ ಕಡಗೀಲಾಗಿದ್ದು ನಿಮ್ಮನ್ನು ಸಂರಕ್ಷಣೆ ಮಾಡಿರುವುದು ಈ ಸಂಸ್ಥೆ, ಇಲ್ಲಿರುವ ಉಪನ್ಯಾಸಕರು, ಇಲ್ಲಿರುವ ಪ್ರಾಚಾರ್ಯರು, ಇಲ್ಲಿರುವ ಶ್ರೀಗಳು. ಹಾಗಾದರೆ ಅದನ್ನು ಜೋಪಾನವಾಗಿಟ್ಟುಕೊಂಡು ಮುಂದೆ ಹೋಗುವ ಜವಾಬ್ದಾರಿ ತಮ್ಮ ಮೇಲಿದೆ ಅಂತ. ಆಮೇಲೆ ವಿವೇಕಾನಂದರು ಒಂದು ಕಡೆ ಒಂದು ಮಾತನ್ನು ಹೇಳ್ತಾರೆ, arise awake stop not, arise awake stop not till the goal is end. ಏಳು ಎದ್ದೇಳು ನಿಲ್ಲದಿರು, ಏಳು ಎದ್ದೇಳು ನಿಲ್ಲದಿರು, ನಿನ್ನ ಗುರಿಯನ್ನು ಮುಟ್ಟುವವರೆಗೂ ನಿಲ್ಬೇಡ, ನೀನು ಎದ್ದು ನಿಲ್ಲು, ಓಡು, ಮುಂದೆ ಸಾಗು, ಜ್ಞಾನಾರ್ಜನೆಯನ್ನು ಮಾಡು ಅಂತ ಒಂದು ಮಾತು ಹೇಳ್ತಾರೆ. ನಿಮ್ಮಲ್ಲಿ ಬಹಳ ಜನರನ್ನು ನೋಡಿದರೆ, ನಾನಿಲ್ಲಿ ಮೇಲ್ ಕೂತ್ಕೊಂಡಾಗ ಎಲ್ಲ ವಿದ್ಯಾರ್ಥಿಗಳನ್ನು ಒಂದು ಸಲ ನೋಡ್ತಾ ಇದ್ದೆ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರನ್ನು. ಈ ಬಾರಿ ನನಗನ್ಸ್ತದೆ 100ಕ್ಕೂ 100 ಅಂಕ ಬರುವ ಬಹುತೇಕ ಸಾಧ್ಯತೆಗಳು ಹೆಚ್ಚಿವೆ.
ಇದನ್ನು ನಾನು ನಿಮಗೆ ಹುರಿದುಂಬಿಸಬೇಕು, ಪ್ರೋತ್ಸಾಹಿಸಬೇಕು ಅಂತ ಹೇಳ್ತಾ ಇಲ್ಲ. ನಿಮ್ಮ ಮುಖ ಲಕ್ಷಣಗಳನ್ನು ನೋಡ್ತಾ ಇದ್ದರೆ ನಿಮ್ಮಲ್ಲಿ ಆ ಶಕ್ತಿ ಇದೆ ಅನ್ನುವುದನ್ನು ನಾನು ಮೇಲ್ ಕೂತ್ಕೊಂಡು ಕಂಡುಕೊಂಡಿದ್ದೀನಿ. 100ಕ್ಕೆ 100 ಅಂಕ ಏನು ತೆಗೆದುಕೊಳ್ಳೋದೇನು ಬಹಳ ದೊಡ್ಡದ ಪ್ರಯಾಸದ ಕೆಲಸ ಅಲ್ಲ, ಅದು ಸರಳವಾಗಿ ತೆಗೆದುಕೊಳ್ಳಬಹುದು. ನಿಮಗೆಲ್ಲ ಗೊತ್ತಿರುವ ಹಾಗೆ ಎವರೆಸ್ಟ್ ಪರ್ವತ ಅಂತ ಒಂದು ಇದೆಯಲ್ಲ, ಹಿಮಾಲಯ ಅಂತ ನಾವು ಹೇಳ್ತೀವಿ, ಕೇಳಿರಲ್ಲ ಹೆಸರನ್ನು, ಹಿಮಾಲಯ ಪರ್ವತ, ಗೌರಿಶಂಕರ. ಮೊಟ್ಟ ಮೊದಲಿಗೆ ಏರಿ ಇಳಿದಿರುವ ವ್ಯಕ್ತಿ ತೇನ್ ಸಿಂಗ್ ಅಂತ ಕೇಳಿರಲ್ಲ ಹೆಸರನ್ನ, ತೇನ್ ಸಿಂಗ್ ಮತ್ತು ಹಿಲೇರಿ ಅಂತ. ಎವರೆಸ್ಟ್ ಶಿಖರವನ್ನು ಏರಿ ಹಿಡಿಯೋದು ಅಷ್ಟು ಸುಲಭದ ಮಾತಲ್ಲ. ನಾವು ನೀವು ಭಾವಿಸುವ ಹಾಗೆ ವಿದ್ಯಾರ್ಥಿನಿಯರು ವಿದ್ಯಾರ್ಥಿಗಳು ಒಂದು ಕ್ಷಣ ಗಮನದಲ್ಲಿಟ್ಕೊಳ್ಬೇಕು. ನಮ್ಮೂರದಲ್ಲಿರುವ ಬೆಟ್ಟವನ್ನು ಹತ್ತುವುದು ನಮಗೆ ಕಷ್ಟ ಆಗ್ತದೆ. ಹಿಮಾಲಯ ಪರ್ವತವನ್ನು ಏರಿ ಇಳಿದಿರುವ ಮೊಟ್ಟ ಮೊದಲ ವ್ಯಕ್ತಿ ತೇನ್ಸಿಂಗ್ ಮತ್ತು ಹಿಲೇರಿ. ಇಳಿದ ಮೇಲೆ ಹೇಳ್ತಾರೆ, ಏರಿ ಇಳಿದ ಮೇಲೆ ಹೇಳ್ತಾರೆ ಅವ್ರು ಏನಂತಾರೆ, ಹಿಮಾಲಯನ ಏರುವುದು ಇಳಿಯೋದು ತುಂಬ ಸುಲಭ ಅಂತಾರೆ. ಆ ಸ್ಫೂರ್ತಿಯನ್ನು ಪಡೆದುಕೊಂಡಿರುವ ಒಬ್ಬ ಹೆಣ್ಮಗಳು ಹಿಮಾಲಯನ್ನ ಏರಿ ಇಳಿದಳು. ಹೌದಾ, ನೀವು ಹಿಮಾಲಯನ್ನ ಏರಿ ಇಳಿದ್ರ ನಾನು ನೋಡಿ ಹೇಗೆ ಸಾಧನೆ ಮಾಡ್ತೀನಿ ಅಂಥೇಳಿ ಇತ್ತೀಚೆಗೆ ಕಲ್ಪನಾ ಚಾವ್ಲಾ ಅನ್ನುವ ಒಬ್ಬ ಮಹಿಳೆ ಇಡೀ ಭೂಮಂಡಲವನ್ನು ಒಂದು ಪ್ರದಕ್ಷಿಣೆ ಹಾಕಿದಳು. ಇಡೀ ಭೂಮಂಡಲವನ್ನು ಪ್ರದಕ್ಷಿಣೆ ಹಾಕಿದಳು. ಸ್ವಲ್ಪ ಲಕ್ಷ್ಯ ಕೊಡಿ, ಸಾಧನೆ ಮಾಡಬೇಕು ಅನ್ನೋರಿಗೆ ಯಾವುದು ಅಸಾಧ್ಯವಲ್ಲ. Impossible is a word which founds in a foolish dictionary. ಅಸಾಧ್ಯ ಅನ್ನುವ ಶಬ್ದ ಕೇವಲ ಮೂರ್ಖರ ಶಬ್ದಕೋಶದಲ್ಲಿ ಮಾತ್ರ ಸಿಗ್ತದೆ, ಜಾಣರ ಶಬ್ದಕೋಶದಲ್ಲಿ ಆ ಶಬ್ದ ಇಲ್ವೇ ಇಲ್ಲ. ಓ, ನೀನು ಬ್ರಹ್ಮಾಂಡನ ಸುತ್ತಿ ಹಾಕಿದೀಯಾ, ನಾನು ನೋಡಿ ಹೇಗೆ ಸಾಧನೆ ಮಾಡ್ತೀನಿ ಅಂಥೇಳಿ ಸುನೀತಾ ವಿಲಿಯಮ್ಸ್ ಎಂಬ ಮಹಿಳೆ, ಸುನೀತಾ ವಿಲಿಯಮ್ಸ್ ಎಂಬ ಮಹಿಳೆ ಎರಡು ಬಾರಿ 6 ತಿಂಗಳುಗಳ ಕಾಲ, 1 ವರ್ಷ ಬಾಹ್ಯಾಕಾಶ ಕೇಂದ್ರದಲ್ಲಿದ್ದು ಭೂಮಿಗೆ ಮರಳಿ ಬಂದಳು. ಈಗ ಮತ್ತೆ ಹೋಗಿದ್ದಾಳೆ, ಬರ್ತಾಳೆ. ಎಲ್ಲಿಗೆ? ಬಾಹ್ಯಾಕಾಶ ಕೇಂದ್ರದಲ್ಲಿ ಹೋಗಿ ಬಂದಿದ್ದಾಳೆ ಸುನೀತಾ ವಿಲಿಯಮ್ಸ್. ಓ, ನಿಂದಿಷ್ಟೇನಾ, ನನ್ನ ಸಾಧನೆ ನೋಡು.
ನಾನು ಚಂದ್ರಲೋಕಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಭಾರತ ಮೂಲದ ಸಂಜಾತ ರಾಕೇಶ್ ಶರ್ಮಾ ಚಂದ್ರಲೋಕಕ್ಕೆ ಇಳಿದು, ಅಲ್ಲಿ ಹೋಗಿ ಇಳಿದು ಧ್ವಜವನ್ನು ಸ್ಥಾಪನೆ ಮಾಡಿ ವಾಪಸ್ ಬಂದ. ಓ, ನೀವೆಲ್ಲ ಹೋಗಿ ಬಂದ್ರ, ನಾವು ಇಲ್ಲೇ ಕೂತ್ಕೊಂಡು ಚಂದ್ರನ ದಕ್ಷಿಣ ಧ್ರುವದ ಮೇಲೆ ನಮ್ಮ ನೌಕೆಯನ್ನು ಇಳಿಸ್ತೀವಿ ನೋಡಿ ಅಂಥೇಳಿ ನಮ್ಮ ವಿಜ್ಞಾನಿಗಳು ಇಲ್ಲೇ ಕೂತ್ಕೊಂಡು ಚಂದ್ರನ ದಕ್ಷಿಣ ಧ್ರುವದಲ್ಲಿ ನೌಕೆಯನ್ನು ಇಳಿಸಿದ್ದಾರೆ ಇವತ್ತು. Impossible is a word which founds in a foolish dictionary. ಓ, ನಿಮ್ದಿಷ್ಟೇನಾ? ನಮ್ಮದು ನೋಡಿ, ಮಂಗಳ ಗ್ರಹವನ್ನು ತಲುಪ್ತೀವಿ ಅಂತ ಹೇಳಿ ಒಂದು ನೌಕೆಯನ್ನು ಬಿಟ್ಟರು. ಭೂಮಿಯನ್ನು ಬಿಟ್ಟು ಸತತ 1 ವರ್ಷಗಳ ಕಾಲ ಪ್ರಯಾಣವನ್ನು ಮಾಡಿತು. 365 ದಿನ ಪ್ರಯಾಣ ಮಾಡಿತು. ಹೋಗಿ ಮಂಗಳ ಗ್ರಹವನ್ನು ತಲುಪ್ತಾ ಇದ್ದೀವಿ ನಾವು. ಇಷ್ಟೇನಾ? ಇಲ್ಲ, ಜಗತ್ತು ಇನ್ನೂ ವಿಸ್ತಾರಗೊಂಡಿತು. ಇತ್ತೀಚೆಗೆ ಕೆಲವೇ ದಿನಗಳ ಹಿಂದೆ ಭಾರತದ ವಿಜ್ಞಾನಿಗಳು ಸೂರ್ಯನ ಹತ್ರ ಇರ್ತಕ್ಕಂಥ ಶಕ್ತಿ ಎಷ್ಟು, ಸೂರ್ಯ ಹೇಗಿದ್ದಾನೆ, ಅಲ್ಲೆಲ್ಲ ಏನೆಲ್ಲ ಕೆಲಸ ಕಾರ್ಯಗಳು ನಡೀತಾ ಇವೆ ಅನ್ನುವುದನ್ನು ಕಂಡು ಹಿಡಿಯಲಿಕ್ಕೆ ಅಂತ ನೌಕೆಯನ್ನು ಕಳಿಸಿದ್ದಾರೆ. ಅದು ನಿನ್ನೆ ಮೊನ್ನೆ ಚಿತ್ರಗಳನ್ನು ಕೊಟ್ಟು ಕಳಿಸಿದೆ. ಇದು ನಮ್ಮ ಸಾಧನೆ, ನನ್ನ ದೇಶದ ಸಾಧನೆ. ಹಾಗಾದರೆ ವಿದ್ಯಾರ್ಥಿಗಳೇ, 100 ಅಂಕ ಹಿಮಾಲಯ ಏರಿಳಿದಷ್ಟು ಕಷ್ಟ ಇದೆಯಾ? ಚಂದ್ರಲೋಕಕ್ಕೂ ಹೋದಷ್ಟು ಕಷ್ಟ ಇದೆಯಾ? ಮಂಗಳ ಗ್ರಹಕ್ಕೆ ಹೋಗುವಷ್ಟು ಕಷ್ಟ ಇದೆಯಾ? ನೋ, ಇಲ್ಲ. ನೀವು ಮನಸ್ಸು ಮಾಡಿದರೆ, ಈಗಲೂ ಇವತ್ತಿನಿಂದಲೂ ನಿಮ್ಮ ಅಭ್ಯಾಸವನ್ನು ಪ್ರಾರಂಭ ಮಾಡಿದರೆ ಖಂಡಿತವಾಗ್ಲೂ 100ಕ್ಕೂ 100 ಅಂಕ ಬಂದೇ ಬರ್ತವೆ. Impossible is a word which founds in a foolish dictionary. Arise, awake, stop not till the goal is end. ನೀನು ಗುರಿ ಮುಟ್ಟುವವರೆಗೂ ನೀನು ನಿಲ್ಬೇಡ ಅಂತ ಹೇಳಿರುವ ವಿವೇಕಾನಂದರ ವಾಣಿಯನ್ನು ನಾನು ಬೆಳಗ್ಗೆ ಎದ್ದಾಕ್ಷಣ, ಓದಲಿಕ್ಕೆ ಕೂತಾಕ್ಷಣ, ಪರೀಕ್ಷೆಯ ಬರೆಯುವ ಸಂದರ್ಭದಲ್ಲಿ ಆ ವಾಣಿಯನ್ನು ನೆನಪಿಸಿಕೊಳ್ತಾ ಇದ್ದರೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. Impossible is a word which founds in a foolish dictionary. ಹಾಗಾಗಿ ಈ ಶಾಲೆಗೆ ನೀವು, ಈ ಕಾಲೇಜಿಗೆ ನೀವು ಈ ವರ್ಷ 100ಕ್ಕೂ 100 ಅಂಕಗಳನ್ನು ತಂದು ಮುಂದಿನ ವರ್ಷದ ಬೀಳ್ಕೊಡುಗೆಯ ಸಮಾರಂಭದಲ್ಲಿ ನನ್ನಿಂದ ಬಹುಮಾನ ಗಿಟ್ಟಿಸಿಕೊಳ್ತೀರಿ ಅಂತ ನಾನು ಭಾವಿಸ್ತೇನೆ.
ಭಾಳ ಮಾತಾಡಿದ್ನೇನಂತ ಅನಿಸ್ತದೆ. ಇನ್ನು ಬದುಕಿನ ಬವಣೆಯ ಹಾದಿ ಎನ್ನುವ ಪುಸ್ತಕವನ್ನು ನಾನು ಲೋಕಾರ್ಪಣೆ ಮಾಡಿದ್ದೀನಿ. ರಮೇಶಬಾಬು ಯಾಳಗಿಯವರ ಬಗ್ಗೆ ನಿಮಗೆಷ್ಟು ಗೊತ್ತಿದೆಯೋ ನನಗೆ ಗೊತ್ತಿಲ್ಲ, ನನಗೆ ತುಂಬ ಚೆನ್ನಾಗಿ ಗೊತ್ತು. ಯಾಕೆ ಅಂದರೆ ಆ ಪ್ರತಿಭೆಯನ್ನು ಮೊಳಕೆಯಲ್ಲಿರುವಾಗಲೇ ನೋಡಿದ್ದೀನಿ ನಾನು. ಚಿಕ್ಕವರಿರುವಾಗಲೇ ಅವರನ್ನು ನೋಡಿದ್ದೀನಿ. ಆಮೇಲೆ ಮರ್ತಿದ್ದೆ, ಮರೆತಿದ್ದನ್ನು ಪುನರ್ ನೆನಪು ಮಾಡಿಕೊಟ್ರು. ಇತ್ತೀಚೆಗೆ ತಾಲೂಕು ಅಧ್ಯಕ್ಷರಾಗಿ, ಸಮ್ಮೇಳನಾಧ್ಯಕ್ಷರಾಗಿ ಆಯ್ಕೆಯಾಗಿರುವುದಕ್ಕೆ ಅಭಿನಂದನೆಗಳನ್ನು ತಿಳಿಸ್ತೀನಿ. ನಾನಿನ್ನೂ ತಾಲೂಕು ಅಧ್ಯಕ್ಷ ಆಗಿಲ್ಲ, ನನ್ನ ಶಿಷ್ಯ ತಾಲೂಕು ಅಧ್ಯಕ್ಷ ಆಗಿದ್ದಾನೆ. ಇದಕ್ಕೆ ದೊಡ್ಡ ಕೊಡುಗೆ ಯಾವುದಿದೆ ಜೀವನದಲ್ಲಿ? ಕೋಟಿ ರೂಪಾಯಿ ಕೊಟ್ಟರೂ ಆನಂದ ಆಗೋದಿಲ್ಲ, ಅಷ್ಟು ಅಂಥ ಆನಂದ ಆಗಿದೆ. ಒಂದು ಘಟನೆ ಹೇಳ್ತೀನಿ ನಾನು ನಿಮಗೆ, ಇದು ನಡೆದಿರುವ ಘಟನೆ. ರಮೇಶಬಾಬು ಯಾಳಗಿ ಅವ್ರ ಬಗ್ಗೆ, ಅವ್ರನ್ನ ಹೊಗಳಲಿಕ್ಕೆ ಬಂದಿಲ್ಲ ಇಲ್ಲಿ, ಸತ್ಯ ಘಟನೆಯನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾದಗಿರಿಯಲ್ಲಿ ಸುಮಾರು ಒಂದು 10-12 ವರ್ಷಗಳ ಹಿಂದೆ ಒಂದು ಕಾರ್ಯಕ್ರಮ ನಡೆದಿತ್ತು. ವಿದ್ಯಾಮಂಗಲ ಕಾರ್ಯಾಲಯದಲ್ಲಿ ಅವ್ರದ್ದೊಂದು ಉಪನ್ಯಾಸ ಇಟ್ಟಿದ್ದರು. ಆವಾಗ ನಾನಿನ್ನೂ ವರದಿಗಾರ ಇದ್ದೆ. ಸರಿ, ಬಾಬು ಬರ್ತಾ ಇದ್ದಾನಂತ ನಾವು ಹೋಗಿ ಕೂತ್ಕೊಂಡಿದ್ದೆ. ಅಲ್ಲಿ ಒಬ್ಬರು ಕೇಳಲಿಕ್ಕೆ ಅಂತ ಬಂದಿದ್ರು. ಹೇಗೆ ಇಲ್ಲಿ ಹಿರಿಯರು ಬಂದಾರಲ್ಲ, ಈಗ ಬಂದಿದ್ದರು. ಅವ್ರ ಹೆಸರು ಸಿದ್ಲಿಂಗಪ್ಪ ಮಲಾರ್ ಅಂತ. ಬಹುಶಃ ಸಿದ್ಲಿಂಗಪ್ಪ ಮಲಾರ್ ಅವರ ಹೆಸರನ್ನು ಈ ಭಾಗದಲ್ಲಿ ಕೇಳಿರೋದು ಅಪರೂಪ. ತುಂಬ ಸ್ಟ್ರಿಕ್ಟ್ ಪ್ರಿನ್ಸಿಪಾಲ್ರು. ಆಮೇಲೆ ಎಷ್ಟು ಸ್ಟ್ರಿಕ್ಟ್ ಅಂದರೆ, ಒಂದು ಚೂರು ಕಾಪಿ ನಡೀತದ ಅಂದ್ರೆ ಅಲ್ಲಿ ಹೋಗಿ ಕೂತ್ಕೊಂಡು ಧ್ವಜ ಊರೋರು, ಸ್ಟ್ರೈಕ್ ಮಾಡೋರು, ಪೇಪರ್ನಾಗ ಹಾಕ್ಸೋರು, ಇಲ್ಲಿ ಕಾಪಿ ನಡೆದದ ಅಂಥೇಳಿ ಹೇಳಿ ಕಾಪಿ ನಡೆಯದ ರೀತಿಯಲ್ಲಿ ನೋಡ್ಕೊಳ್ತಿದ್ರು. ರಿಟೈರ್ಡ್ ಆದ್ರೂ ಸಹಿತವಾಗಿ ಅವರು ಜಿಲ್ಲಾಧಿಕಾರಿಗಳಿಂದ ಅನುಮತಿಯನ್ನು ಪಡ್ಕೊಂಡು ಕಾಪಿ ನಿಷೇಧ ಮಾಡಲಿಕ್ಕೆ ತಾವೇ ಸ್ಕ್ವಾಡ್ ಆಗಿ ಹೋಗಿ ಕೂತ್ಕೊಂಡು ಆ ಇಲಾಖೆಯಿಂದ ಅನುಮತಿಯನ್ನು ಪಡ್ಕೊಂಡು ಹೋಗಿ ಕೂತ್ಕೊಂಡು ಕಾಪಿ ನಡೆಯದಂತೆ ನೋಡ್ಕೊಳ್ತಿದ್ರು. ಯಾವುದೇ ಕಾಲೇಜ್ ಆಗಿರಲಿ ಅದು, ಇಂಥದ್ದೇ ಅಂತಲ್ಲ. ಜೀವನ ಪೂರ್ತಿಯಾಗಿ ಅದಕ್ಕೇನೋ ಶ್ರಮಿಸಿದ್ರು ಅವರು. 1982ರಲ್ಲಿ ಅವ್ರ ಕೈಯಲ್ಲಿ ನಾನು ಪಾಸಾದೆ. ಅವರು ಸ್ಕ್ವಾಡ್ ಆಗಿದ್ದಾಗ ನಾನು ಪಾಸಾದೆ. 82ರಲ್ಲಿ ಪರೀಕ್ಷೆ ಕೊಟ್ಟದ್ದು 800 ಜನ, ಪಾಸಾದದ್ದು 5 ಜನ. ಅದರೊಳಗೆ ನಾನೊಬ್ಬ. ಆ ಕಾರ್ಯಕ್ರಮಕ್ಕೆ, ಬಾಬು ಅವರ ಕಾರ್ಯಕ್ರಮಕ್ಕೆ ಸಿದ್ಧಲಿಂಗಪ್ಪ ಮಲಾರವರು ಪ್ರೇಕ್ಷಕರಾಗಿ ಬಂದಿದ್ದರು. ಜಾನಪದ ಸಾಹಿತ್ಯದ ಮೇಲೆ ಬಾಬು ಅವರು ಮಾತಾಡಿದರು, ರಮೇಶ್ ಬಾಬು ಅವರು ಮಾತಾಡಿದರು. ಮಾತಾಡಿ ಇನ್ನೂ ಮುಗಿದಿದ್ದಿಲ್ಲ, ಸಿದ್ಧಲಿಂಗಪ್ಪ ಮಲಾರವರು ಯಾರನ್ನ ಒಪ್ಪುವವರಲ್ಲ. ಅವರು ನೇರವಾಗಿ ಬಂದು ರಮೇಶ್ ಬಾಬು ಯಾಳಗಿಯವರ ಕಾಲಿಗೆ ನಮಸ್ಕಾರ ಮಾಡಿದ್ರು. ಇವ್ರ ಮಾತುಗಳನ್ನು ಕೇಳಿ, ಜಾನಪದದ ಮೇಲೆ ಕೇಳಿದ್ರು. ಅವಾಗ ನನಗೆಷ್ಟು ಖುಷಿ ಆಯ್ತಂತಂದ್ರೆ, ನಾನೇ ಮಲಾರವರನ್ನು, ಸಿದ್ಧಲಿಂಗಪ್ಪ ಅವರನ್ನು ಮಾತಾಡಿಸ್ಲಿಕ್ಕೆ ಅಂಜುತ್ತಿದ್ದೆ, ಅಂಥವರು ಇವರಿಗೆ ಕಾಲಿಗೆ ಬಿದ್ರಲ್ಲ, ಅದೂ ಒಂದು ಸೌಭಾಗ್ಯ ನೋಡ್ತಕ್ಕಂಥದ್ದು ನನಗೆ ಬಂತು ಅಂತ ಸಂತೋಷಪಟ್ಟಿದ್ದೆ ಆ ಸಂದರ್ಭದಲ್ಲಿ. ಇಂಥ ಉಪನ್ಯಾಸಕರು, ಇಂಥ ವ್ಯಕ್ತಿ ನಿಮಗೆ ಗುರುವಾಗಿದ್ದು ನಿಮ್ಮ ಪುಣ್ಯ. ಮತ್ತು ನಮ್ಮ PUC first year ವಿದ್ಯಾರ್ಥಿನಿ ಮಾತಾಡೋಕಲ್ಕೆ ಎಷ್ಟು ಚಂದ ಆನಂದ ಆಯ್ತು ನನಗಂತಂದ್ರೆ, ಮಕ್ಕಳು ಒಮ್ಮೊಮ್ಮೆ ತಪ್ಪು ನುಡಿದ್ರೂ ಖುಷಿ ಆಗ್ತದೆ, ಚಂದ ಮಾತಾಡಿದ್ರೂ ಖುಷಿ ಆಗ್ತದೆ. ಆ ಫಸ್ಟ್ ಇಯರ್ ಹುಡುಗಿ ಮಾತಾಡ್ತಾ ಮಾತಾಡ್ತಾ ಹೇಳ್ತೆ, ನಮ್ಮ ಗುರುಗಳೆಲ್ಲ ತುಂಬ ಚೆನ್ನಾಗಿದ್ದಾರೆ ಪಾಪ ಅಂತದು. ತುಂಬ ಚೆನ್ನಾಗಿದ್ದಾರೆ ಪಾಪ ಅಂದಾಗ, ಪಾಪ ಅಂತಂದಾಗ ಅಲ್ಲಿ ನಮ್ಮ ಕಡೆ ಏನು ಅಂತಂದರೆ, ಪಾಪ ಅಂತಂದ್ರೆ ಅಯ್ಯೋ ಅನ್ನೋ ಅರ್ಥದೊಳಗೆ ಅಲ್ಲ, ಮಂಗಳೂರದೊಳಗೆ ಪಾಪ ಅಂದ್ರೆ ಒಳ್ಳೆಯವರು ಅಂತ, ಸಂಭಾವಿತರು ಅಂತ, ತುಂಬ ಚೆನ್ನಾಗಿ ಅಂತ. ಬಹುಶಃ ಆಕೆಗೆ ಆ ಪಾಪ ಅನ್ನೋ ಪದ ಆ ಮಂಗಳೂರು ಭಾವದಿಂದ ಪ್ರಭಾವ ಆಗಿ ಅಂದಾಳಾಕಿ. ಉತ್ತಮ ಪ್ರಿನ್ಸಿಪಾಲ್ ಸಿಕ್ಕಿದ್ದಾರೆ, ಉತ್ತಮ ಗುರುಗಳು ಸಿಕ್ಕಿದ್ದಾರೆ, ಉತ್ತಮ ಮೇಲಾಗಿ ಕಲ್ಮಠ ಗುರುಗಳು, ನಿಮ್ಮ ಆಶೀರ್ವಾದ ನಿಮ್ಮ ಮೇಲಿದೆ, ಹಾಗಾಗಿ ನೀವೆಲ್ಲ ಚೆನ್ನಾಗಿರ್ತೀರಿ ಅಂತ ಹೇಳ್ತಾ, ಈ ಬದುಕಿನ ಬವಣೆಯ ಹಾದಿ ಎನ್ನುವ ಪುಸ್ತಕ ಬನಶಂಕರಿ ಪ್ರಕಾಶನ ಮಾನ್ವಿಯಿಂದ ಪ್ರಕಟಗೊಂಡಿದೆ. ಇದನ್ನು ಪುಸ್ತಕ ಪ್ರಕಟಣೆ ಮಾಡಲಿಕ್ಕೆ ಶ್ರೀ ಸುಭಾಷ್ ಚಂದ್ರ ಅವರು ಸುಮಾರು 50,000 ರಿಂದ 60,000 ರೂಪಾಯಿಯನ್ನು ತಮ್ಮ ಗುರುಗಳಿಗೆ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅರ್ಥಾತ್ ಒಂದು ಅರ್ಥದಲ್ಲಿ ನನ್ನ ಮೊಮ್ಮಗ.
ಮೊಮ್ಮಗ ಅವರ ಹಿರಿಯರಿಗೆ ಗೌರವ ಸೂಚಿಸ್ತಾನಂದಾಗ ನಮಗೆಷ್ಟು ಆನಂದ ಆಗಂಗಿಲ್ಲ ಅಲ್ಲ? ಈ ಮನೋಭಾವ ಪ್ರತಿಯೊಬ್ಬ ವಿದ್ಯಾರ್ಥಿಗಳಲ್ಲಿಯೂ ಬರಬೇಕು. ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ಗುರುಗಳಿಗೆ ನೀವು ವಿಧೇಯರಾಗಿರಬೇಕು. ಆ ಉದ್ದೇಶಕ್ಕಾಗಿಯೇ ಇದನ್ನು ನಾನು ಇಲ್ಲಿ ಹೇಳ್ತಾ ಇದ್ದೀನಿ. ಆಮೇಲೆ ಈ ಪುಸ್ತಕದಲ್ಲಿ ಸುಮಾರು ಕತೆಗಳು, ತುಂಬ ಚೆನ್ನಾಗಿ ಒಳ್ಳೆಯ ಕತೆಗಳಿವೆ. ಒಟ್ಟಾರೆ 32 ಕತೆಗಳನ್ನು ಇಲ್ಲಿ ಇಟ್ಟಿದ್ದಾರೆ. ಓದಿಸಿಕೊಂಡು ಹೋಗ್ತಕ್ಕಂಥ ಸರಳವಾದಂಥ ಗ್ರಂಥ. ಬಹುಶಃ ಇದು ಕತೆ ಅಂತ ಅನ್ನೋದಕ್ಕಿಂತ, ಇದರೊಳಗೆ ಕತೆಗಳು ಆವು ಅನ್ನೋದಕ್ಕಿಂತಲೂ ನಮ್ಮ ನಿಮ್ಮ ನಡುವೆ ನಡೆದಿರುವ ಘಟನೆಗಳ ಅನಾವರಣ ಇದು. ನಮ್ಮ ನಿಮ್ಮ ನಡುವೆ ನಡೆದಿರುವ ಘಟನೆಗಳ ಅನಾವರಣ. ಪ್ರತಿಯೊಬ್ಬ ವಿದ್ಯಾರ್ಥಿಯ ಮನೆಯಲ್ಲಿ ಇರಲೇಬೇಕಾದಂಥ, ವಿದ್ಯಾರ್ಥಿನಿಯ ಕೈಯಲ್ಲಿ ಇರಲೇಬೇಕಾದಂಥ ಗ್ರಂಥ. ಮತ್ತು ನಮ್ಮ ಸರ್ದಾದಂಥ ಪುಕ್ಕಟೆ ತೊಗೊಂಡೋಗಂಗಿಲ್ಲ, ದುಡ್ಡು ಕೊಟ್ಟು ಓದ್ಬೇಕಿದ್ರೆ. ಯಾಕೆ ಹಾಗೆ ಅಂತಂದರೆ, ಒಂದು ಕತೆ ಓದೋದ್ರಿಂದ ನಿಮ್ಮ ಇಡೀ ಜೀವನ ಪರಿವರ್ತನೆ ಆಗ್ತದೆ, ಇಡೀ ವ್ಯವಸ್ಥೆ ಪರಿವರ್ತನೆ ಆಗ್ತದೆ. ನಾನು ಏನಾದರೂ ಸಾಧಿಸಬಹುದು ಅನ್ನತಕ್ಕಂಥ ಒಂದು ಕೆಚ್ಚು ನಿಮ್ಮಲ್ಲಿ ಮೂಡ್ತದೆ. ಅದಕ್ಕೆ ಒಳ್ಳೆಯ ಉದಾಹರಣೆ ಅಂತಂದರೆ ಇದರೊಳಗೆ ಒಂದು ಕತೆ ಆದ, ಹ್ಯಾಂಗಿದ್ದ ಹುಡುಗ ಹ್ಯಾಂಗಾದ ಅಂತ. ಹ್ಯಾಂಗಿದ್ದ ಹುಡುಗ ಹ್ಯಾಂಗಾದ ಅಂತಂದ್ರೆ, ಇಲ್ಲಿ ಒಬ್ಬ ನಾಯಕ ಅಪ್ಪ ಅಮ್ಮನ ಮಾತು ಕೇಳ್ದೇನೆ ಕ್ಲಾಸಿಗೆ ಚಕ್ಕರ ಹೊಡೆದು ತನ್ನ ಭವಿಷ್ಯನ ಹಾಳು ಮಾಡ್ಕೊಳ್ತಿರ್ತಾನೆ. ಆ ಸಂದರ್ಭದಲ್ಲಿ ತಂದೆ ಬಂದು ಮೇಷ್ಟ್ರಿಗೆ ಹೇಳ್ತಾನೆ, ಏನು ಮಾಡೋಣ ಸರ್, ಇವನು ಓದೋದೇ ಇಲ್ಲ, ಈತನನ್ನು ಬೆಂಗಳೂರಿಗೆ ದುಡ್ಲಿಕ್ಕೆ ಕಳಿಸ್ತೀನಿ ಅಂತ ಕಳಿಸ್ಲಿಕ್ಕೆ ತೀರ್ಮಾನ ಮಾಡ್ತಾನೆ. ಆ ಸಂದರ್ಭದಲ್ಲಿ ಒಬ್ಬ ಗುರು ಆತನಿಗೆ ತಿಳುವಳಿಕೆಯನ್ನು ನೀಡಿ ಹೇಳ್ತಾನೆ, ಇಲ್ಲ ನೀನು ಓದು, ನಿನ್ನಲ್ಲಿ ಆ ಶಕ್ತಿ ಇದೆ ಅಂದಾಗ ಆ ವಿದ್ಯಾರ್ಥಿ ತನ್ನಷ್ಟಕ್ಕೆ ತಾನೇ ಸ್ವಯಂ ಪ್ರೇರಿತನಾಗಿ ಒಂದು ವಿಷಯದಲ್ಲಿ ಫೇಲ್ ಆಗ್ತಾನೆ. ಆಮೇಲೆ ಬಂದು ಆ ಪರೀಕ್ಷೆಯನ್ನು ಕಟ್ತಾನೆ. ಬೆಂಗಳೂರಿಗೆ ಹೋಗಿ ನೈಟ್ ಕಾಲೇಜ್ನಲ್ಲಿ ಓದ್ತಾನೆ, ಕಾಂಪಿಟೇಟಿವ್ ಎಕ್ಸಾಮಿನೇಷನ್ ಕಟ್ತಾನೆ, KPSC examination ಕಟ್ತಾನೆ, ತಹಸೀಲ್ದಾರ್ ಸೆಲೆಕ್ಷನ್ ಆಗ್ತಾನೆ. ಅದೇ ಊರಿನಲ್ಲಿ ಯಾವ ಗುರುಗಳು ಓದಿಸಿದ್ರೋ ಆ ಗುರುಗಳ ಎದುರಿನಲ್ಲಿ ಮತ್ತು ಯಾವ ತಂದೆ ಬೈದಿದ್ದನೋ ಅದೇ ತಂದೆಯ ಎದುರಿನಲ್ಲಿ ಸನ್ಮಾನ ಮಾಡಿಸ್ಕೊಳ್ತಾನೆ. ಇದು ಹ್ಯಾಂಗಿದ್ದ ಹುಡುಗ ಹ್ಯಾಂಗಾದ ಅಂತ.
ಇಂಥ 32 ಕತೆಗಳವ. ಈ ಕತೆಗಳನ್ನು ಓದ್ತಾ ಇದ್ರೆ ರಮೇಶ್ ಬಾಬು ಅವರೇ, ನನಗೆ ನೇಮಿಚಂದ್ರ ಅವರು ನೆನಪಾದರು. ಕನ್ನಡದ ಬಹಳ ಶ್ರೇಷ್ಠ ಕತೆಗಾರ್ತಿ. ಬದುಕು ಬದಲಿಸಬಹುದು ಅಂತ ಆಕೆಯ ಒಂದು ಕೃತಿ ಇದೆ. ಒಳ್ಳೆಯ ಗ್ರಂಥ ಅದು. ಎಲ್ಲಾದರೂ ಸಿಕ್ಕಲೆ ತಪ್ಪದೇನೆ ಓದಿ. ನಿಮ್ಮ ಸೆಕೆಂಡ್ PUC text ಬುಕ್ನಲ್ಲೂ ಆಕೆಯ ಒಂದು ಪಾಠ ಇದೆ, ಬದುಕು ಬದಲಿಸಬಹುದು ಅನ್ನೋ ನೇಮಿಚಂದ್ರ ಅವರ ಒಂದು ಪಾಠ ಇದೆ. ಅವರ ಹಸ್ಬೆಂಡ್ಗೆ ಕಿಡ್ನಿ ಸ್ಟೋನ್ ಆಗಿರ್ತದೆ. ಎಸ್, ಆ ಲೇಖಕಿ ಬರೆದಿರುವ ಪುಸ್ತಕ ಅದು. ಅದಕ್ಕೆ ಸರಿಸಮಾನವಾಗಿರ್ತಕ್ಕಂಥ ಪುಸ್ತಕ ಇದು. ರಾಜ್ಯ ಮಟ್ಟದಲ್ಲಿಯೂ ಹೆಸರು ಮಾಡ್ತಕ್ಕಂಥ ಒಂದು ಶಕ್ತಿ ಇರುವ ಪುಸ್ತಕ ಇದು. ಓದಿಸಿಕೊಂಡು ಹೋಗ್ತದೆ. ಯಾವಾಗಲೂ ನಾವು ಒಂದು ಗಾದೆ ಮಾತನ್ನು ಹೇಳ್ತಿರ್ತೇವೆ, ಹಿತ್ತಲ ಗಿಡ ಮದ್ದಲ್ಲ ಅಂತ. ನಮ್ಮ ಹಿತ್ತಲಲ್ಲೇ ಮದ್ದಿದೆ, ಆದರೆ ನಾವು ಅದನ್ನು ನೋಡೋದಿಲ್ಲ, ತಿರುಗಿ ನೋಡೋದಿಲ್ಲ. ಹಾಗೇನೆ ನಮ್ಮ ಮಧ್ಯದಲ್ಲಿಯೇ ರಮೇಶ್ ಬಾಬು ಯಾಳಗಿ ಅಂತ ಪ್ರತಿಭೆಗಳಿವೆ. ಅವುಗಳನ್ನು ನೋಡಿ ಪ್ರೋತ್ಸಾಹಿಸಬೇಕು, ನಾವೆಲ್ಲ ಬೆಂಬಲಿಸಬೇಕು ಅಂತ ಹೇಳ್ತಾ ಈ ಸಮಾರಂಭದಲ್ಲಿ ನನ್ನ ಭಾಷಣವನ್ನು ಕೇಳಲಿಕ್ಕೆ ಅಂಥೇಳಿ ರಾಯಚೂರಿನಲ್ಲಿ 2 ದಿವಸದ ಕೆಳಗೆ 2 ಪುಸ್ತಕಗಳನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಸೈಯದ್ ವಲಿಯವರು ಬಂದಿದ್ದಾರೆ. ಸೈಯದ್ ವಲಿಯವರು 2 ಗ್ರಂಥಗಳನ್ನು ಮೊನ್ನೆ ಬಿಡುಗಡೆ ಮಾಡಿದರು. ಅವರು ಪೊಲೀಸ್ ಇನ್ಸ್ಪೆಕ್ಟರ್ ಆಗಿ ರಿಟೈರ್ಡ್ ಆಗಿದ್ದಾರೆ. ಆತ್ಮೀಯರು, ಅವ್ರಿಗೂ ವಂದನೆಗಳನ್ನು ಹೇಳ್ತಾ ನನಗೆ ಈ ಅವಕಾಶವನ್ನು ಕೊಟ್ಟ ನಿಮ್ಮೆಲ್ಲರಿಗೆ ವಂದಿಸಿ, ಭಾಳ ಮಾತಾಡಿದೆ ಅಂತ ಕಾಣಿಸ್ತದೆ, ನೀರು ಕುಡಿಯಂಗಾಯ್ತೇನಂತ ಅನಿಸ್ತದೆ. ಒಂದು ವೇಳೆ ನನ್ನ ಮಾತಿನಲ್ಲಿ ಏನಾದರೂ ಹಾಲಿನ ಅಂಶ ಇದ್ದರೆ ಹಂಸಕ್ಷೀರ ನ್ಯಾಯದಂತೆ ಆ ಕ್ಷೀರವನ್ನು ಸೇವಿಸ್ರಿ, ನಿಮ್ಮ ಬದುಕನ್ನು ಹಸನಾಗಿಸಿಕೊಳ್ಳ್ರಿ ಅಂತ ಹೇಳ್ತಾ ಈ ಕಾಲೇಜಿಗೆ ನನ್ನನ್ನು ಕರೆದು ಗೌರವಿಸುವುದಕ್ಕೆ ತಮ್ಮೆಲ್ಲರಿಗೆ ವಂದಿಸಿ, ಪೂಜ್ಯ ಶ್ರೀಗಳಿಗೆ ವಂದಿಸಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.